ದಾಂಡೇಲಿ ನಗರ ಠಾಣೆಯಲ್ಲಿ ದಾಂಡೇಲಿ ಉಪವಿಭಾಗದ ಎಸ್‌ಸಿ/ಎಸ್‌ಟಿ ಕುಂದುಕೊರತೆಗಳ ಸಭೆ. ದಿನಾಂಕ 17 ನವೆಂಬರ್ 2025ರಂದು ಸಂಜೆ 4:30ಕ್ಕೆ ದಾಂಡೇಲಿ ನಗರ ಠಾಣೆಯಲ್ಲಿ ದಾಂಡೇಲಿ ಉಪ ವಿಭಾಗದ ಎಸ್‌ಸಿ/ಎಸ್‌ಟಿಯ ಕುಂದುಕೊರತೆಗಳನ್ನು ಸುದೀರ್ಘವಾಗಿ 2 ಗಂಟೆಗಳ ಕಾಲ ಎಲ್ಲಾ ವಿಭಾಗದ ಅಧಿಕಾರಿಗಳೊಂದಿಗೆ ಚರ್ಚಿಸಲಾಯಿತು. ಸ್ಥಳ ದಾಂಡೇಲಿ. ವರದಿಗಾರರು ಆಯಿಷಾ ಮುಖಾಶಿ.
ಈ ಒಂದು ಸಭೆಗೆ ಜೋಯಿಡಾ ತಾಲೂಕಿನ ಮಾನ್ಯ ತಹಶೀಲ್ದಾರರು ಆಗಮಿಸಿದ್ದಾರೆ. ಅವರಿಗೂ ಕೂಡ ನಮ್ಮೆಲ್ಲರ ಪರವಾಗಿ ಒಂದು ಸ್ವಾಗತವನ್ನು ಕೋರುತ್ತೇನೆ. ಅಲ್ಲದೆ ಸದರಿ ಕಾರ್ಯಕ್ರಮಕ್ಕೆ ಆಗಮಿಸಿದಂತಹ ನಮ್ಮ ಜೋಯಿಡಾ ಸಿಪಿಐ ಸಾಹೇಬ್ರವರಿಗೂ ಕೂಡ ತಮ್ಮೆಲ್ಲರ ಪರವಾಗಿ, ಠಾಣೆಯ ಪರವಾಗಿ ಸ್ವಾಗತವನ್ನು ಕೋರುತ್ತೇನೆ. ಅಲ್ಲದೆ ನಮ್ಮ ವಿವಿಧ ಇಲಾಖೆಗಳಿಂದ ಆಗಮಿಸಿರ್ತಕ್ಕಂತಹ ಏನ್ ನಮ್ಮ ಸಮಾಜ ಕಲ್ಯಾಣ ಇಲಾಖೆ, ನಗರಸಭೆ ಹಾಗೂ ಮತ್ತೆ ಎಸ್ಕಾಂ ಇರ್ಬೋದು, ತಾಲೂಕ್ ಪಂಚಾಯತಿ ಹಾಗೆ ವಿವಿಧ ಇಲಾಖೆಗಳಿಂದ ಈ ಒಂದು ಸಭೆಗೆ ಆಗಮಿಸಿದ್ದೀರಿ. ತಮಗೆಲ್ಲರಿಗೂ ಕೂಡ ನಮ್ಮೆಲ್ಲರ ಪರವಾಗಿ ಹಾಗೂ ಠಾಣೆಯ ಪರವಾಗಿ ಹೃತ್ಪೂರ್ವಕವಾದ ಸ್ವಾಗತವನ್ನು ಕೋರುತ್ತೇನೆ. ಅಲ್ಲದೆ ಈ ಸಭೆಯ ಕೇಂದ್ರ ಬಿಂದು ಆಗಿರ್ತಕ್ಕಂಥ ತಮ್ಮೆಲ್ಲರಿಗೂ ಕೂಡ, ಎಲ್ಲ ಸಂಘಟನೆಯ ಮುಖಂಡರು ಹಾಗೂ ನಮ್ಮ ಸಾರ್ವಜನಿಕರು ಕೂಡ, ತಮ್ಮೆಲ್ಲರಿಗೂ ಕೂಡ ನಮ್ಮ ದಾಂಡೇಲಿ ನಗರ ಪೊಲೀಸ್ ಠಾಣೆಯ ವತಿಯಿಂದ ಹಾಗೂ ಉಪವಿಭಾಗದ ವತಿಯಿಂದ ತಮ್ಮೆಲ್ಲರಿಗೂ ಕೂಡ ಒಂದು ಸ್ವಾಗತವನ್ನು ಕೋರುತ್ತಾ ಈ ಒಂದು ಕಾರ್ಯಕ್ರಮವನ್ನು ಮುಂದುವರಿಸಲಿಕ್ಕೆ
ನಾವು ಈ ಹಿಂದೆ ಹಲವಾರು ಠಾಣಾ ಮಟ್ಟದಲ್ಲಿ, ಸರ್ಕಲಲ್ಲಿ ಅಥವಾ ಕೆಲವೊಂದು ಇದರಲ್ಲಿ SC/ST ಕುಂದುಕೊರತೆ ಸಭೆಯನ್ನು ಆಯೋಜಿಸಿದ್ವಿ. ಈ ದಿನ ಮಾನ್ಯ SP ಸಾಹೇಬರ ಆದೇಶದಂತೆ, ಅವರ ನಿರ್ದೇಶನದಂತೆ ಮತ್ತು ಸರ್ಕಾರದ ಸುತ್ತೋಲೆಯಂತೆ ಉಪವಿಭಾಗ ಮಟ್ಟದಲ್ಲಿ ಹಾಗೂ ವಿವಿಧ ಇಲಾಖೆಗಳನ್ನು ಒಳಗೊಂಡಂತೆ ಉಪವಿಭಾಗ ಮಟ್ಟದಲ್ಲಿ ಜೋಯಿಡಾ, ಹಳಿಯಾಳ ಮತ್ತು ದಾಂಡೇಲಿಯನ್ನ ಮೂರು ತಾಲೂಕನ್ನು ಒಳಗೊಂಡಂತೆ ಈ ದಿನ ಒಂದು ದೀನದಲಿತರ SC/ST ಕುಂದುಕೊರತೆ ಸಭೆಯನ್ನ ಈ ದಿವಸ ಆಯೋಜಿಸಿದ್ದೀವಿ. ಅದಕ್ಕೆ ಈ ದಿನ ಎಲ್ಲಾ ಡಿಪಾರ್ಟ್ಮೆಂಟ್ ಅವರು ಇದ್ದಾರೆ. ರೆವಿನ್ಯೂ ಇರ್ಬೋದು, ಸೋಷಿಯಲ್ ವೆಲ್ಫೇರ್ ಡಿಪಾರ್ಟ್ಮೆಂಟ್ ಇರ್ಬೋದು, ನಮ್ಮ ಪೊಲೀಸ್ ಇಲಾಖೆ ಇರ್ಬೋದು. ಸೊ ಪ್ರತಿಯೊಂದು ಡಿಪಾರ್ಟ್ಮೆಂಟ್ ಇದೆ. ಪ್ರತಿಯೊಂದು ಡಿಪಾರ್ಟ್ಮೆಂಟ್ಗೆ ಸಂಬಂಧಿಸಿದಂತೆ, ಪ್ರತಿಯೊಂದು ಇಲಾಖೆಗೆ ಸಂಬಂಧಿಸಿದಂತೆ ತಮ್ಮದು ಏನೇ ರೀತಿಯ ಸಮಸ್ಯೆಗಳಿದ್ರು, ಏನೇ ರೀತಿಯ ಕುಂದುಕೊರತೆ ಇದ್ರು ಕೂಡ ಅದನ್ನು ಇಲ್ಲಿ ತಾವು ಪ್ರಸ್ತಾಪಿಸಬಹುದು. ಅದೇ ರೀತಿಯಾಗಿ ಅದಕ್ಕೆ ಸೂಕ್ತವಾದ ಏನು ಸಲಹೆ ಇದೆ ಅಥವಾ ಅದಕ್ಕೆ ಒಂದು ಏನು ಪರಿಹಾರ ಇದೆ, ಅದನ್ನು ಇಲ್ಲೇ ಕೂಡ ಕಂಡುಕೊಳ್ಳುವಂತ ಈ ಒಂದು ಸಭೆಯನ್ನು ಕರೆದಿದ್ದೀವಿ. ತಾವೆಲ್ಲರೂ ಆಗಮಿಸಿದ್ದೀರಿ. ಮೊದಲನೇದಾಗಿ ತಮ್ಮ ತಮ್ಮ ಸಂಘಟಕರಾಗಲಿ ಅಥವಾ ತಮ್ಮ ಸದಸ್ಯರಾಗಲಿ ಒಬ್ಬೊಬ್ಬರಾಗಿ ಮಾತಾಡ್ತಾ ಹೋಗಿ, ಸಂಬಂಧಪಟ್ಟ ಇಲಾಖೆಯಿಂದ ತಮ್ಮ ಸಮಸ್ಯೆಯನ್ನು ಕೂಡ ಕೇಳ್ತಾ ಹೋಗುವಂತ ಕೇಳ್ತೀವಿ.
ತಿಳಿಸ್ತಾ ಇದ್ದೇನೆ. ಇವತ್ತು ದೀನ ದಲಿತರ ಕುಂದುಕೊರತೆ
ಕಮಿಷನರ್.
ಭಾರತವನ್ನು ಒಂದು ಸಾರ್ವಭೌಮ, ಸಮಾಜವಾದಿ, ಸರ್ವಧರ್ಮ ಸಮಭಾವದ ಪ್ರಜಾಸತ್ತಾತ್ಮಕ ಗಣರಾಜ್ಯವಾಗಿ ರಚಿಸಲು ಮತ್ತು ಅದರ ಸಮಸ್ತ ನಾಗರಿಕರಿಗೆ ಸಾಮಾಜಿಕ, ಆರ್ಥಿಕ ಮತ್ತು ರಾಜಕೀಯ ನ್ಯಾಯ,
ಆದ್ರೆ ನಮ್ದು ಈ ದಾಂಡೇಲಿ ಅಂಬೇಡ್ಕರ್ ಭವನ ಬಹಳ ಹಳೆದಾಗಿದೆ. ಅದನ್ನು ಒಳ್ಳೆ ಮನೆ ಕಟ್ಟಬೇಕು ಅಂತ ಭವ್ಯವಾದ ಕಟ್ಟಬೇಕು ಒಂದು ಮನವಿ ಕೊಟ್ಟಿತ್ತು. ಆ ಮನವಿ ಬಗ್ಗೆ ಇನ್ನೂ ಯಾವುದೇ ಒಂದು ಸ್ಪಂದಿಸದೇ ಇರೋದು.
ಮಂಡಳಿಗಳಿಂದನೂ ಕೂಡ ನೇರ ಸಾಲ ಸೌಲಭ್ಯ ಅಥವಾ ಸ್ವಯಂ ಉದ್ಯೋಗ, ಈ ತರ ವಿವಿಧ ಉದ್ಯಮಗಳಿಗೆ ಸಾಲ ಇದಕ್ಕಾಗಿ ಆನ್ಲೈನ್ ಅಲ್ಲಿ ಅರ್ಜಿಗಳನ್ನ ಹಾಕ್ತಾ ಇದ್ದಾರೆ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದವರು. ಆದ್ರೆ ಅದಕ್ಕೆ ಸರ್ಕಾರದ ಕೆಲವೊಂದು ಸುತ್ತೋಲೆಗಳಿದೆ. ಅದು ಆನ್ಲೈನ್ ಹಾಕಿದ್ಮೇಲೆ ಅವರು ಮ್ಯಾನ್ಯುವಲ್ ಆಗಿ ಅಂಬೇಡ್ಕರ್ ನಿಗಮ ಮಂಡಳಿ ಕಾರವಾರ ಕಚೇರಿ ಇದೆ, ಅಲ್ಲಿ ಹೋಗ್ಬಿಟ್ಟು ಡಾಕ್ಯುಮೆಂಟ್ಸ್ ನೆಲ್ಲ ಕೊಡ್ಬೇಕಾಗತ್ತೆ. ಆಮೇಲೆ ಜಿಲ್ಲಾ ಸಮಿತಿ ಇದೆ, ಅದಕ್ಕೆ DC ಅವರು ಅಧ್ಯಕ್ಷರಾಗಿರ್ತಾರೆ. ಆ ಸಮಿತಿಯಿಂದ ಆಯ್ಕೆ ಆದ ತಕ್ಷಣ ಅದು ನಮ್ಗೆ ತಾಲೂಕಾ ಕಚೇರಿಗೆ ಅದು ವರದಿ ಮುಟ್ಟತ್ತೆ. ಆವಾಗ ನಾವು ಅದನ್ನ ಸ್ಪಾಟ್ ಇನ್ಸ್ಪೆಕ್ಷನ್ ಮಾಡಿ ಅದನ್ನ ರಿಪೋರ್ಟ್ ಕಳಿಸ್ತೇವೆ. ಈ ರೀತಿ ಪ್ರೊಸೀಜರ್.
ಈಗ ಹೊರಗಿನ ಬಂದ ಜನರಿಗೆ ಶೌಚಾಲಯ ಇದೆ ಅಂತ ಯಾರಿಗೂ ಗೊತ್ತಾಗೋದಿಲ್ಲ. ಅಲ್ಲಿ ಹೆಣ್ಮಕ್ಳದು ಮಾರ್ಕೆಟ್ ಸೈಡ್ನ್ಯಾಗ ಶೌಚಾಲಯಕ್ಕೆ ಹೋಗ್ಬೇಕಂದ್ರೆ ಎಲ್ಲಿ ಹೋಗ್ಬೇಕು ಅವರು? ಇದನ್ನ ಎಷ್ಟೋ ವರ್ಷದಿಂದ ನಿಮ್ಗೆಲ್ಲ ನಗರಸಭೆದವ್ರಿಗೆ ಗೊತ್ತಿತ್ತು, ನಿಮ್ ತಹಸೀಲ್ದಾರ್ ಗೊತ್ತಿತ್ತು, ನಿಮ್ಗೆ ಗೊತ್ತಿಲ್ಲ, ನಮ್ಗೆ ಯಾರಿಗೆ ಗೊತ್ತಿಲ್ಲ ಅಂತ ಗೊತ್ತಿಲ್ಲ. ಮಾರ್ಕೆಟ್ ನಲ್ಲಿ ಇದೆ ಒಂದು ವಿರಾಮ ವೈಟ್ ಸೆಂಟರ್ ಬಾಜುಕ್ನಲ್ಲಿ ಇದೆ, ಅದಕ್ಕೆ ಮೂತ್ರಾಲಯ ಇದೆ ಅಂತ ಯಾರಿಗೂ ಗೊತ್ತಿಲ್ಲ. ನಾನು ಅವಾಗ ಹೋದ್ರೆ ನನಗೆ ಒಬ್ಬರಿಗೆ ಗೊತ್ತಿದೆ. ಇನ್ನು ಹೆಣ್ಮಕ್ಳು ಎಲ್ಲಿ ಹೋಗ್ಬೇಕಲ್ಲಿ ಬಂದ್ರೆ? ಗಂಡ್ಮಕ್ಳು ಎಲ್ಲಿ ಹೋಗ್ತಾರೆ? ಯಾಕಂದ್ರೆ ಜಗಳ ಜಗಳ ಮಾಡ್ಕೊಂಡು ಬರ್ತಾವ. ಹೆಣ್ಮಕ್ಳು ಎಲ್ಲಿ ಹೋಗ್ಬೇಕು? ಅಲ್ಲಿ ನಾಮಫಲಕ ಯಾಕೆ ಹಚ್ಚಿಲ್ಲ ನೀವು? ಒಂದು ಈ ಕಡೆ ಬಸ್ ಸ್ಟ್ಯಾಂಡ್ ಸೈಡ್ನಾಗೂ ಅಲ್ಲಿ ಒಂದು ಶೌಚಾಲಯ ಇದೆ, ಅದಕ್ಕೂ ನಾಮಫಲಕ ಇಲ್ಲ, ಎಲ್ಲ ಕಬ್ಜಾ ಮಾಡ್ಕೊಂಡು ಬಿಟ್ಟಿದ್ದಾರೆ ಆ ಕಡೆ. ಹುಳುಗಿ ರಸ್ತೆಯಲ್ಲಿ ಶೌಚಾಲಯ ಇದೆ, ಅದಕ್ಕೂ ನಾಮಫಲಕ ಇಲ್ಲ. ಯಾರು ಮಾಡ್ಕೊಂಡ್ರೆ ಅವನ್ನೆಲ್ಲ ನೀವು ಒಂದು ನಾಮಫಲಕ ಹಾಕ್ಲಿಕ್ಕೆ ಆಗೋದಿಲ್ಲ ಅಂತ ಹೇಳಿ ಆ ಜನರಿಗೆ ಶೌಚಾಲಯ ಇದೆ ಅಂತ ಹೆಂಗ್ ಗೊತ್ತಾಗ್ಬೇಕು? ನಮಗ್ ಬೇಡ ರೀ.
ಚರ್ಮಕ್ಕೆ ಒಂದು ಕಂಪ್ನಿ, ದಯವಿಟ್ಟು ಅದನ್ನು ಸರ್ಕಾರ ಕೇಳ್ಕೊಳ್ತೇನೆ. ಅರ್ಜಿ ಕೊಟ್ಟು ಒಂದು ವರ್ಷ ಆಯ್ತು ಸರ್. ಎರಡು ಸಲ ಕೊಟ್ಟಿದ್ದೀವಿ ಸರ್.
ಸರ್, ಅವ್ರು ಡಬ್ಬಾನು ತಂದು.
ಈಗ ಶ್ರೀಮಂತ ಇದ್ದಾರೆ, ಅಂಗಡಿ ಕೊಟ್ಟು ಚಾವಿ ಹಾಕಿರ್ತಾರೆ. ಒಬ್ಬೊಬ್ರು ಇರ್ತಾರೆ, ಎರಡೆರಡು ಮೂರು ಮೂರು ಅಂಗಡಿ ಅದಾವ, ಮಾರ್ಕೆಟ್ನಾಗಾದ್ರು ಅಂಗಡಿ ಅದಾವ. ಎಲ್ಲ ತೋಲಿ ನಾನು ಮೂರ್ನಾಲ್ಕು ತೋಲ್ ನಾನು ಚೆಕ್ ಮಾಡಿದ್ದೀನಿ ಆಲ್ರೆಡಿ. ಒಂದು ಮೂರ್ನಾಲ್ಕು ಅಂಗಡಿ ಅಂತೂ ಆಲ್ರೆಡಿ ಚಾವಿ ಹಾಕಿದ್ದಾವ, ರೊಕ್ಕ ಇನ್ಫ್ಲೂಯೆನ್ಸ್ ಮ್ಯಾಗ ಕೊಟ್ಟಿದ್ದಾವ.
ಅದಕ್ಕೊಂದು ಅವ್ರು ಏನು ಅದು ಅರ್ಜಿ ಏನಾಗಿದೆ ಅಂತ ನಮಗೆ ಯಾರಿಗೂ ಮಾಹಿತಿ ಕೊಡ್ತಾ ಇಲ್ಲ. ನಾನು ಕೇಳಿಗೆ ಹೋಗಿದ್ದು, ಅವರು ನಿಸ್ಕಾಗಿ.
ಒಂದು ಪ್ರತಿ ವಾರ 2 ಟೈಪ್ಸ್ ಹೋಗ್ತಾ ಇದ್ದಾರೆ ಹಳ್ಳಿಗಳಲ್ಲಿ. ಅದನ್ನ ನೀವು ಹೇಳಿದ್ದನ್ನ ನಾವು ನಮ್ಮ ಲೋಕಲ್ ಅಲ್ಲಿ ಬ್ರೀಫಿಂಗ್ ಮಾಡ್ತೀವಲ್ಲ, ಆ ಟೈಮಲ್ಲಿ ಹೇಳ್ತೇವೆ. ಆಮೇಲೆ ಟ್ರ್ಯಾಕ್ಟರ್ ಅಲ್ಲಿ ಮೈಕ್ ಹಚ್ತಾ ಇದಾರೆ ಅಂತ ಹೇಳಿದ್ರೆ ಸುಮಾರು ಒಂದು 700 800 ಟ್ರ್ಯಾಕ್ಟರ್ ಪರ್ ಡೇ ಬರ್ತಾ ಇದಾವೆ ಇವಾಗ. ನಮ್ಮಲ್ಲಿ ಹಳೆಯ ಸಿಂಗಲ್ ರೋಡ್ ಒಂದಿದೆ, ಅಲ್ಲಿ ಟ್ರಾಫಿಕ್ ಆಗ್ತಾ ಇದೆ ನೀವು ಹೇಳಿದಾಗೆ. ಮತ್ತೆ ಜೊತೆಗೆ ಸೌಂಡ್ ಹಚ್ತಾ ಇದಾರೆ. ಲಾಸ್ಟ್ ಟೈಮ್ ನಾವು ಒಂದು ಲಾಸ್ಟ್ ವೀಕ್ ಅಲ್ಲೇ ಫೈನ್ ಹಾಕಿದೀವಿ, ಅದು ಮುಂದುವರೆದು ಫೈನ್ ಹಾಕ್ತಿವಿ. ಯಾವುದೇ ಇದ್ರಲ್ಲಿ ಇಲ್ಲ. ಕೆಲವೊಂದು ಟೇಪ್ಗಳನ್ನು ನಾವು ತೆಗೆದಿಟ್ಕೊಂಡಿದೀವಿ, ಇಟ್ಕೊಂಡಿದೀವಿ. ಮತ್ತೇನಾದ್ರು ಇದ್ರೆ ಹೇಳಿ. ಮತ್ತೆ ಯಾರು ಮಾತಾಡ್ಬೇಕಾ?
ಮಾನ್ಯ ಜಿಲ್ಲಾಧಿಕಾರಿಗಳ ಮುಂದೆ ಮಂಡಿಸ್ತೇನೆ. ಅದೇ ಬೇಕಾದ್ರೆ ಅಲ್ಲಿ ಕಟ್ಕೊಂಡ್ರು ಆಗ್ತದೆ. ಆಮೇಲೆ UGD ಸಮಸ್ಯೆ ಏನಿದೆ ಅಶೋಕ, UGD ಸಮಸ್ಯೆ ನೋಡಿ, ಊರಲ್ಲಿ ಎಲ್ಲ ಕಡೆನೂ UGD ಆಗಿದೆ. ಸುಮಾರು ಒಂದು 90% ಊರು ಕವರ್ ಆಗಿದೆ. ಅದು ಹಾಲ್ಮಡ್ಡಿ ಮತ್ತೆ ಅದು ನಿರ್ಮಲ್ ನಗರದಲ್ಲಿ ಅದಕ್ಕೆ STP ಮಾಡಿದ್ದಾರೆ. ಅದು ಒಂದೇನು ಮೈನರ್ ಕಂಪ್ಲೇಂಟ್ ಇದೆ, ಅಲ್ಲಿ ಸ್ವಲ್ಪ ಬ್ಲಾಕ್ ಆಗ್ತಾ ಇದೆ. ಅದು ಒಂದೇ ಜಾಗದಲ್ಲಿ ಬ್ಲಾಕ್ ಆಗ್ತಾ ಇಲ್ಲ, ನಮ್ಮ ಅಂಬೇಡ್ಕರ್ ಭವನದ ಮುಂದೆಗಡೆ ಏರಿಯಾದಲ್ಲಿ ಕೂಡ ಬ್ಲಾಕ್ ಆಗ್ತಾ ಇದೆ, ಮತ್ತೆ ಮಾರುತಿ ನಗರದಲ್ಲಿ ಕೂಡ ಬ್ಲಾಕ್ ಆಗ್ತಾ ಇದೆ. ಅದು ಅಲ್ಲಿ ಅದಕ್ಕೇನು ಪ್ರೆಷರ್ ಬರ್ತಾ ಇದೆ, ಅದರಿಂದ ಕೆಲವು ಬ್ಲಾಕ್ ಆಗ್ತಾ ಇದೆ. ನಮ್ಮ ನಗರಸಭೆಯಿಂದ ಏನು ಮಾಡ್ತಾ ಇದ್ದೀವಿ, ನಮ್ಮದೊಂದು ಗಾಡಿ ಇದೆ ಸಕಿಂಗ್ ಮಷಿನ್, ಅದರಿಂದ ಅದು.
ತಪ್ಪಲ್ಲ ನಮ್ದು. ಬೇರೆ ಡಿಪಾರ್ಟ್ಮೆಂಟ್ ಅವರು ಬಂದಿದ್ದಾರೆ, ಒಳ್ಳೆ ಫ್ರೂಟ್ಫುಲ್, ಒಳ್ಳೆ ಫಲದಾಯಕ ಏನು ಡಿಸ್ಕಷನ್ ಆಗಿದೆ, ಚರ್ಚೆ ಆಗಿದೆ ಅಂತ ಅನ್ಕೊಂತೀನಿ ನಾನು. ತಾವೆಲ್ಲ ತಮ್ಮ ಬಹುದಿನದ ಬೇಡಿಕೆ ಈಡೇರಿದೆ. ಸೊ ಒಂದು ಈಗ ಗಮನಿಸಿದಂಗೆ ಸಾಕಷ್ಟು ವಿಚಾರಗಳ ಬಗ್ಗೆ ತಾವೆಲ್ಲ ಗಮನಕ್ಕೆ ತಗೊಂಬಂದ್ರಿ. ಪೊಲೀಸ್ ಡಿಪಾರ್ಟ್ಮೆಂಟ್ ಬಗ್ಗೆ ಬಹಳ ಕಡಿಮೆ ಪ್ರಶ್ನೆ ಇತ್ತು. ನಾನು ಏನಾದರೂ ಇದೆ ವಿಚಾರ ಅಂತ ಅನ್ಕೊಂಡ್ರೆ ತುಂಬಾ ಕಡಿಮೆ ಪ್ರಶ್ನೆ ಇದೆ, ಅವೆಲ್ಲವೂ ಕೂಡ ನಾವು ಅಟೆಂಡ್ ಮಾಡ್ಲಿಕ್ಕೆ ಪ್ರಯತ್ನ ಮಾಡ್ತೀವಿ. ಬೇರೆ ಡಿಪಾರ್ಟ್ಮೆಂಟ್ಗಳು ತಮ್ಮ ಸಮಸ್ಯೆಗಳಿಗೆ ಸಾಕಷ್ಟು ಸ್ಪಂದನೆ ಕೊಟ್ಟಿದ್ದಾರೆ. ತಹಸೀಲ್ದಾರ್ಗಳು ಮಾತಾಡಿದ್ದಾರೆ, ಸೋಷಿಯಲ್ ವೆಲ್ಫೇರ್ದವರು ಮಾತಾಡಿದ್ದಾರೆ, ತಾಲೂಕ್ ಪಂಚಾಯತ್ ಅವರು ಮಾತಾಡಿದ್ದಾರೆ. ಬಹುತೇಕ ತಮ್ಮ ಪ್ರಶ್ನೆಗಳು ಅಂಬೇಡ್ಕರ್ ಭವನ ಹೊಸದಾಗಿ ನಿರ್ಮಿಸುವುದರ ಬಗ್ಗೆ ಕೇಂದ್ರೀಕೃತ ಆಗಿದೆ. ಅದು ಒಂದು ಸಮಸ್ಯೆ ಇದೆ. ಅದು ನಾವು ಡಿಸ್ಟ್ರಿಕ್ಟ್ ಸೋಷಿಯಲ್ ವೆಲ್ಫೇರ್ ಆಫೀಸರ್ಗೂ ಕೂಡ ನಾವು ನಮ್ಮ ಆಫೀಸಿಂದನೂ ಕೂಡ ನಾವು ಬರಿತೀವಿ ಅಂತ ಹೇಳ್ತೀವಿ, ಡೈರೆಕ್ಟ್ ಆಗಿ ಬರಿತೀವಿ. ಈ ತರ ಒಂದು ಮೇಜರ್ ಸಮಸ್ಯೆ ಇದೆ, ಇದು ನಮ್ಮ ಮೀಟಿಂಗ್ ಡಿಸ್ಕಸ್ ಆಗಿದೆ ಅಂತ ಪ್ರೊಸೀಡಿಂಗ್ಸ್ ಅನ್ನ ಕಳಿಸ್ಕೊಡ್ತೀವಿ ನಾವು, ಅದು ಕಳಿಸ್ಕೊಡ್ತೀವಿ. ಮತ್ತೆ ಸೋಷಿಯಲ್ ವೆಲ್ಫೇರ್ದವರು ಕೂಡ ಇದ್ರ ಬಗ್ಗೆ ಸ್ವಲ್ಪ ಗಮನ ಹರಿಸ್ಬೇಕು. ಅದನ್ನ ಬಿಟ್ರೆ ಮತ್ತೆ ನಮ್ಮ ಪೊಲೀಸ್ ವಿಚಾರವಾಗಿ ತಾವು KC circle ವಿಚಾರ ಮೇಡಮ್ ಅವ್ರ ಗಮನಕ್ಕೆ ತಂದ್ರು, ಅದನ್ನ ನಾವು ಖುದ್ದು ಪರಿಶೀಲನೆ ಮಾಡ್ತೀವಿ, ನೋಡೋಣ ಅಲ್ಲಿ ಏನ್ ತಾವು ಹೇಳಿದ ಸಮಸ್ಯೆಗಳು
ಅಲ್ಲ, ಐಪತಿ ಕಂಬ ಐತಲ್ರಿ, ಮೇನ್ ಅಲ್ಲೇ ಟರ್ನ್ ಹೊಡಿತಾರೆ ನೋಡ್ರಿ ಗಾಡಿಗಳು.
ಚೆಕ್ ಮಾಡ್ತೀವ್ರಿ, ನೋಡೋಣ ಸರ್.
ಮಾಡಿ ಸರ್. ನಿನ್ನೆ ಸಾಯಂಕಾಲ 7 ಗಂಟೆ 7:30ಗೆ ನೋಡಿ ಸರ್, ಚೆಕ್ ಮಾಡಿ. ಮಾಡಿ ಸರ್, ಮಾಡಿ
ನಾವು ಚೆಕ್ ಮಾಡಿದಾಗ ಗಮನಕ್ಕೆ ಬರುತ್ತೆ, ತಾವು ಹೇಳಿದ್ದನ್ನ ಚೆಕ್ ಮಾಡ್ತೀವಿ, ಪರಿಶೀಲನೆ ಮಾಡ್ತೀವಿ.
ಮಾಡಿ ಸರ್, ಮಾಡಿ ಸರ್. ನಿನ್ನಿಂದ ಮಾಡಿ ಸರ್. ನಿನ್ನೆ ಹೋಗಿದ್ದೇವಲ್ಲ, ನಿನ್ನಿಂದ.
ಸೊ ನಾವು 3 ತಿಂಗಳು ಅಥವಾ 6 ತಿಂಗಳಿಗೋಸ್ಕರ ಮಾಡ್ಲಿಕ್ಕೆ ಇದನ್ನ ಪ್ರಯತ್ನ ಮಾಡ್ತೀವಿ, 3 ತಿಂಗಳು ಮಾಡ್ಲಿಕ್ಕೆ ಪ್ರಯತ್ನ ಮಾಡ್ತೀವಿ.
ಆಯ್ತು.
ಇನ್ನೂ ಹೆಚ್ಚಿನ ಡಿಪಾರ್ಟ್ಮೆಂಟ್ಗಳನ್ನು ಕೂಡ ನಾವು ಕರೆಸ್ಲಿಕ್ಕೆ ಪ್ರಯತ್ನ ಮಾಡ್ತೀವಿ.
AC Saheb.
Police ಇಲಾಖೆ ಯಾವಾಗಲೂ ಸ್ಪಂದಿಸ್ತೈತೆ. ನಮ್ದು 24x7 ಇರುತ್ತೆ ಸ್ಟೇಷನ್. ತಮ್ಮ ಸಮಸ್ಯೆಗಳನ್ನ ಹೊತ್ಕೊಂಡ್ಬಿಟ್ಟು ತಾವು ಬಂದ್ರೆ ನಾವು ಖಂಡಿತವಾಗಿ ಸ್ಪಂದಿಸ್ತೀವಿ. ಯಾವುದೋ ವಿಚಾರಗಳಿಗೆ ಸ್ವಲ್ಪ ಹೆಚ್ಚು ಕಡಿಮೆ ಆಗಿದ್ರು ಕೂಡ ಖಂಡಿತವಾಗಿ ನಮ್ದೇನು ಆ ಥರದ ಭಾವನೆಗಳು ಇರೋದಿಲ್ಲ. ತಮ್ಮದು ಸೇವೆಗೋಸ್ಕರನೇ ಇರ್ತಕ್ಕಂತಹ ಇಲಾಖೆಗಳು ಎಲ್ಲರೂ ಕೂಡ ಈ ಜೋಯಿಡಾ ಮತ್ತು ನಮ್ದೇನು ರಾಮನಗರ, ದಾಂಡೇಲಿ, ಹಳಿಯಾಳಗಳಲ್ಲಿ ಎಲ್ಲಾ ಇಲಾಖೆಗಳು ತುಂಬಾ ಚೆನ್ನಾಗಿ ಕೆಲಸ ಮಾಡ್ತಾ ಇದ್ದಾವೆ. ಬರೀ ಪೊಲೀಸ್ ಬಗ್ಗೆ ಮಾತ್ರ ನೀವು ತಾವು ಕೆಲವರೆಲ್ಲ ಹೇಳ್ತಾ ಇದ್ರಿ, ಆಯ್ತು ಪೊಲೀಸ್ ಮಾಡೋಣ, ಬೇರೆ ಡಿಪಾರ್ಟ್ಮೆಂಟ್ಗಳು ಕೆಲಸ ಮಾಡ್ತಾ ಇದ್ದಾರೆ, ಎಲ್ಲರೂ ಕೂಡ ಮಾಡ್ತಾ ಇದ್ದಾರೆ ಅಂತಕ್ಕಂಥದ್ದನ್ನ ಹೇಳ್ತಾ ತಮ್ಮೆಲ್ಲಾ ಸಮಸ್ಯೆಗಳಿಗೆ ನಾವು ಆಲ್ವೇಸ್ ಸ್ಪಂದನೆ ಮಾಡ್ಲಿಕ್ಕೆ ರೆಡಿ ಇದ್ದೀವಿ ಅಂತ ಮತ್ತೊಂದ್ಸಲ ಭರವಸೆ ಕೊಡ್ತಾ, ಮುಂದಿನ ಇದೆಲ್ಲ ಪ್ರೊಸೀಡಿಂಗ್ಸ್ ಆಗುತ್ತೆ. ನಾವು ಸಂಬಂಧಪಟ್ಟಂತ ಇಲಾಖೆಗಳಿಗೆ ಇದ್ರದ್ದು ಪತ್ರ ಸಂವಹನ ಕೂಡ ಮಾಡ್ತೀವಿ. ಇದನ್ನ ಅವ್ರಿಗೆ ಸಮಸ್ಯೆ ಗಮನಕ್ಕೆ ತರ್ತೀವಿ, ರೈಟಿಂಗ್ ಅಲ್ಲಿ ಗಮನಕ್ಕೆ ತರ್ತೀವಿ. ಅದು ಸಾಧ್ಯ ಆದಷ್ಟು ಅವ್ರು ಏನು ತಮ್ಮ ಇಲಾಖೆಯ ನಿಯಮಗಳ ಅನ್ವಯ ಅಟೆಂಡ್ ಮಾಡ್ಲಿಕ್ಕೆ ಸಾಧ್ಯ ಆಗುತ್ತೆ, ನಿಯಮಗಳನ್ನ ಮೀರಿ ಮಾಡ್ಲಿಕ್ಕೆ ಆಗದೆ ಇರ್ಬೋದು. ತಾವು ಮತ್ತೆ ವೈಯಕ್ತಿಕವಾಗಿ ಅವರಿಗೆ ಪತ್ರ ಕೊಟ್ಬಿಟ್ಟು ಅರ್ಜಿ ಕೊಟ್ಬಿಟ್ಟು ತಾವು ಹಿಂಬರಹವನ್ನು ತೆಗೆದುಕೋಬಹುದು. ಹಿಂಬರಹ ಕೊಡ್ಲೇಬೇಕಾದಂಥದ್ದು ಇದ್ದೇ ಇರುತ್ತೆ, ಹಿಂಬರಹ ಕೊಡ್ಲೇಬೇಕು ಪ್ರತಿಯೊಂದಕ್ಕೂ.
ಭವನ ಬಗ್ಗೆ.
ಸಪರೇಟ್ ಲೆಟರ್ ಬರೀತೀವಿ ಅಂತ. ನೋಡೋಣ, ಸಾಕಷ್ಟು ಸಮಸ್ಯೆಗಳಿಗೆ ಪರಿಹಾರ ಸಿಗುತ್ತೆ ಅಂತಕ್ಕಂಥ ಆಶಾಭಾವನೆಯಿಂದ ತಮ್ಮೆಲ್ಲರೂ ಇಷ್ಟು.